ನೋಡು, ಇನ್ನೊಬ್ರ ನೀನು ಹಂಚೋಕೆ ಮುಂಚೆ ನಿನ್ನ ಬೆನ್ನ ನೀ ನೋಡು. ಯಾಕು ನಗುತ್ತೀವೋ ಮನುಜ ನೀ ಕಂಡೌರ ಬಾಳ ನೋಡಿ. ಯಾಕ ನಗುತ್ತೀವೋ ಮನುಜ ನೀ ಕಂಡೌರ ಬಾಳ ನೋಡಿ. ಅವ್ರವ್ರ ಬದುಕು ಅವ್ರ ಕೈಯಾಗ ಅನ್ನೋದ ನೀ ತಿಳ್ಕೋ. ಇನ್ನೊಬ್ರ ಸುದ್ದಿ ಆಡೋಕೆ ಮುಂಚೆ ನಿಂದೇನ ನೀ ತಿಳ್ಕೋ. ಎಲುಬಿಲ್ಲ ಅಂತ ನಾಲಿಗೆಯನ್ನ ಹೋದಂಗ ಬಿಡಬ್ಯಾಡ. ಎಲುಬಿಲ್ಲ ಅಂತ ನಾಲಿಗೆಯನ್ನ ಹೋದಂಗ ಬಿಡಬ್ಯಾಡ. ಕಣ್ಣು ಕಿವಿ ಹೇಳಿದ್ದೆಲ್ಲ ಕೇಳಿ ನೀನು ಅವರ ಇವರ ಬಾಳನ್ನು ಮುರಿಬ್ಯಾಡ. ಯಾಕು ನಗುತ್ತೀವೋ ಮನುಜ ನೀ ಕಂಡೌರ ಬಾಳ ನೋಡಿ. ಯಾಕು ನಗುತ್ತೀವೋ ಮನುಜ ನೀ ಕಂಡೌರ ಬಾಳ ನೋಡಿ. ತೂತು ನೋಡಾಕೆ ಹೋಗಬ್ಯಾಡ. ನಿನ್ ಮನಿ ಹಂಚೋ ತೂತನ್ನು ಮುಚ್ಚೋ ಇದ ನೀ ಮರಿಬ್ಯಾಡ. ಬೇರೆಯವರ ಮನೆಯ ಹಿತ್ತಲಿನ ಬಾಗಿಲು ಸರಿಯಿಲ್ಲ ಅನಬ್ಯಾಡ. ಬೇರೆಯವರ ಮನೆಯ ಹಿತ್ತಲಿನ ಬಾಗಿಲು ಸರಿಯಿಲ್ಲ ಅನಬ್ಯಾಡ. ನಿನ್ನ ಮನಿ ಮುಂದಿನ ಬಾಗಿಲಿಗೆ ಅಗಳಿ ಇಲ್ಲದ್ದು ಮರಿಬ್ಯಾಡ. ನಿನ್ನ ಮನಿ ಮುಂದಿನ ಬಾಗಿಲಿಗೆ ಅಗಳಿ ಇಲ್ಲದ್ದು ಮರಿಬ್ಯಾಡ. ಯಾಕು ನಗುತ್ತೀವೋ ಮನುಜ ನೀ ಕಂಡೌರ ಬಾಳ ನೋಡಿ. ಯಾಕು ನಗುತ್ತೀವೋ ಮನುಜ ನೀ ಕಂಡೌರ ಬಾಳ ನೋಡಿ. ಕಪ್ಪಾದ ಹೆಣ್ಣು, ಕಪ್ಪಾದ ಹಣ್ಣು, ಅತ್ತಿಯ ಹಣ್ಣು, ಕಪ್ಪಾದ ಹಣ್ಣು, ನೇರಳೆ ಹಣ್ಣು ತಿನ್ನೋಕೆ ರುಚಿ ಬಹಳ. ಕೆಂಪಾದ ಹಣ್ಣು, ಹತ್ತಿಯ ಹಣ್ಣು ತುಂಬೆಲ್ಲ ಹುಳ ಬಹಳ. ಹಸಿದೊಟ್ಟೆ ಇರುವ ಹರಗ್ಲೊಟ್ಟೆ ಜನರ ಜರಿಯೋದು ತರವಲ್ಲ. ಹಸಿದೊಟ್ಟೆ ಇರುವ ಹರಗ್ಲೊಟ್ಟೆ ಜನರ ಜರಿಯೋದು ತರವಲ್ಲ. ಎಲ್ಲರಲ್ಲಿ ಹುಳಕನು ಹುಡುಕುವ ಚಾಳಿ ಎಂದು ನೀ ಮಾಡಬ್ಯಾಡ. ಎಲ್ಲರಲ್ಲಿ ಹುಳಕನು ಹುಡುಕುವ ಚಾಳಿ ಎಂದು ನೀ ಮಾಡಬ್ಯಾಡ. ಯಾಕು ನಗುತ್ತೀವೋ ಮನುಜ ನೀ ಕಂಡೌರ ಬಾಳ ನೋಡಿ. ಯಾಕು ನಗುತ್ತೀವೋ ಮನುಜ ನೀ ಕಂಡೌರ ಬಾಳ ನೋಡಿ.
ಧನ್ಯವಾದಗಳು.